Sagara karate ಇನ್ಸ್ಟಿಟ್ಯೂಟ್ನ ಕೀರ್ತನ ಎ ಗೌಡರ್ ಎಂಬ 5ನೆಯ ತರಗತಿಯ ವಿದ್ಯಾರ್ಥಿನಿ ನೋಬಲ್ ವರ್ಲ್ಡ್ ರೆಕಾರ್ಡ್ ಮಾಡಿರುವುದು ದೇಶಕ್ಕೆ ಕೀರ್ತಿ ಮತ್ತು ಕ್ರೀಡಾಪಟುಗಳಿಗೆ ಸ್ಫೂರ್ತಿಯಾಗಿದೆ ಎಂದು ಶಿವಮೊಗ್ಗ ಜಿಲ್ಲೆಯ ನೋಬಲ್ ವರ್ಲ್ಡ್ ರೆಕಾರ್ಡ್ನ ಮುಖ್ಯಸ್ಥರಾದ ವಿನೋದ್ ಹರ್ಷ ವ್ಯಕ್ತಪಡಿಸಿದರು. ಅವರು ಸಾಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸಾಗರದ ಕೀರ್ತನ ಎ ಗೌಡರ್ ನೋಬಲ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಭಾಗವಹಿಸಿ ಕೇವಲ 15 ನಿಮಿಷ 32 ಸೆಕೆಂಡ್ನಲ್ಲಿ 1573 ಸೈಡ್ ಸ್ಟೆಪ್ ಮಾಡುವ ಮೂಲಕ ನೋಬಲ್ ವರ್ಲ್ಡ್ ರೆಕಾರ್ಡ್ ಮಾಡಿರುವುದು ಈ ಹಿಂದಿನ 504 ಸ್ಟೆಪ್ಗಳಿಗಿಂತ 3 ಪಟ್ಟು ಹೆಚ್ಚು ಸ್ಟೆಪ್ ಮಾಡುವ ಮೂಲಕ ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಸಾಧನೆ ಮಾಡಿರುವುದು ಖಂಡಿತ ಹೆಮ್ಮೆಯ ಸಂಗತಿಯಾಗಿದೆ ಎಂದರು. ಕೀರ್ತನ ಎ ಗೌಡರ್ ಆನಂದ್ ಕೆವಿ ಗೌಡರ್ ಮತ್ತು ಜ್ಯೋತಿ ಎ ಗೌಡರ್ ದಂಪತಿಯ ಪುತ್ರಿಯಾಗಿದ್ದು, ಸಿಯಾನ್ ಪಂಚಪ್ಪ ಅವರಲ್ಲಿ 4 ವರ್ಷಗಳಿಂದ ನಿರಂತರ ಅಭ್ಯಾಸ ಮಾಡುವ ಮೂಲಕ ಕರಾಟೆಯನ್ನು ಕರಗತ ಮಾಡಿಕೊಂಡಿರುವ ಪರಿಣಾಮ ನೋಬಲ್ ವರ್ಲ್ಡ್ ರೆಕಾರ್ಡ್ ಮಾಡಿದ್ದಾಳೆ ಎಂದು ಹೇಳಿದರು.
ಸ್ಕೂಲ್ ಇರೋದು 9 ಗಂಟೆಗೆ. ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಮ್ವರ್ಕ್ ಎಲ್ಲ ನೈಟೇ ಮುಗಿಸ್ಕೊಂಡಿರ್ತಾರೆ. ಏನು ಸಮಾಚಾರ?
ಇವತ್ತು 6 ಗಂಟೆ ಕ್ಲಾಸ್ ಇರುತ್ತೆ. 5 ಗಂಟೆಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಹೋಗ್ತಾಳೆ. ಅದರಿಂದ ಅದು ನಮ್ಗೆ ತುಂಬ ಖುಷಿಯಾಗಿದೆ ಸರ್. ಅಷ್ಟೇ.
ಹಲವು ಪ್ರಶಸ್ತಿಗಳನ್ನು ಪಡೆದಿರುವ ಬಾಲಪ್ರತಿಭೆ ಕೀರ್ತನ ಮುಂದಿನ ದಿನಗಳಲ್ಲಿ ವಿಶ್ವದಾದ್ಯಂತ ಪ್ರಚಲಿತವಿರುವ ರೆಕಾರ್ಡ್ ಮಾಡುವ ಗುರಿ ಹೊಂದಲಾಗಿದೆ ಎಂಬ ಕುರಿತು ಮಾಹಿತಿ ನೀಡಿದರು. ಅಲ್ಲದೆ ಬಾಲ ಪ್ರತಿಭೆಯ ಸಾಧನೆಗೆ ಪ್ರೋತ್ಸಾಹ ಸಹಕಾರ ನೀಡಿರುವ ಪೋಷಕರು, ಕರಾಟೆ ಗುರುಗಳು ಹಾಗೂ ಸಾಗರದ ನಾಗರಿಕರುಗಳಿಗೆ ಕೃತಜ್ಞತೆ ಸಲ್ಲಿಸಿದರು.
ಶಿಕ್ಷಣ ಇಲಾಖೆಯಿಂದ ವಾರ್ಷಿಕ ಪ್ರೋತ್ಸಾಹ ಧನ ಒಂದ್ಸತಿ ಕೊಡ್ತಾರೆ ಅಷ್ಟೇ ಕಲಾ ಶಿಕ್ಷಣ ಇಲಾಖೆ. ಇಲ್ಲ, ಯುವ ಸಬಲೀಕರಣ ಕ್ರೀಡಾ ಇಲಾಖೆ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಇದ್ದಿದ್ರೆ ಆ ಇಲಾಖೆಯಿಂದ ಕೊಡ್ತಾರೆ. ಅದನ್ನು ಬಿಟ್ಟರೆ ಏನು ಅವಕಾಶ ಇರುತ್ತೆ ಅಂತ ಹೇಳಿದ್ರೆ, ಈ ಸಾಮಾನ್ಯ ಸಂಘ ಸಂಸ್ಥೆಗಳಿಗೆ, ಅಭಿವೃದ್ಧಿ ಪ್ರಾಧಿಕಾರಗಳಿರುತ್ತೆ, ನಗರ ಅಭಿವೃದ್ಧಿ ಪ್ರಾಧಿಕಾರ ಅಥವಾ ಇದರಿಂದ ಏನಾದರೂ ಸೈಟ್ ಕೊಡುವಂಥದ್ದು ಆ ಥರ ಏನಾದ್ರು ಅದನ್ನು ಅವ್ರು ಬಳಸ್ಕೊಬೇಕಷ್ಟೇ. ಅದನ್ನು ಬಿಟ್ಟು ಬೇರೆ ಅನುದಾನಗಳಂತ ಏನಿರೋದಿಲ್ಲ.
ಸುದ್ದಿಗೋಷ್ಠಿಯಲ್ಲಿ ಶಿವಮೊಗ್ಗ ಜಿಲ್ಲೆಯ ನೋಬಲ್ ವರ್ಲ್ಡ್ ರೆಕಾರ್ಡ್ನ ಕಾರ್ಯದರ್ಶಿ ಉಷಾ ಉತ್ತಪ್ಪ, ಸಾಗರ ಕರಾಟೆ ಶಾಲೆಯ Shiyan Panchappa, Shivamogga city Noble world ರೆಕಾರ್ಡ್ನ ಕಾರ್ಯದರ್ಶಿ ಆರ್ ರಾಘವೇಂದ್ರ, ನರಸಿಂಹಸ್ವಾಮಿ, ಕಿರಣ್, ವಿನೋದ್, ಮಣಿಕಂಠ ಮೊದಲಾದವರು ಉಪಸ್ಥಿತರಿದ್ದರು. 9 Live News, Sagara.